ಚಾಮುಂಡೇಶ್ವರಿ ಅಂದ ಮೇಲೆ ನಮ್ಮನೆಯ ದೇವ ಕನ್ಯೆಯನ್ನು ಪಾಡೇನು ಹೇಳಲೇ. ಆ ಹೇ ಅಮ್ಮ ಜಗತ್ತನನಿ, ಆ ಕೊಲ್ಲ ಮಹೇಶನು ಸಂವತ್ಸರ ನಮ್ಮನ್ನು ರಕ್ಷಿಸಬೇಕಮ್ಮ ಜಗತ್ತನನಿ.
ಆ ಹೇ ಅಮ್ಮ ಮಗಳೇ, ಸೌಭಾಗ್ಯತೆಯಾದ ಸಚಿದೇವಿ, ನಿನ್ನ ಪೂರ್ವದ ಸಕಲ ಸಿರಿಗೆ ಅರಳಾಗುವೆ. ಭ್ರಾಂತಿ ಏತಕ್ಕೆ ಚಿಂತ್ರಾಗದ ಬಳಿ ನಿಶ್ಚಿಂತದಿಂದ ಹೋಗುವ ಸಚಿ ಮಾತಿನಲ್ಲಿ ಸಚಿ.
ಆ ಹೇ ಅಮ್ಮ ಜಗಜನನಿ, ಇನ್ನೇನು ಮಾಡಲಿ?
ಚಪ್ಪೆ
ಆ ಹೇ ಅಮ್ಮ ಜಗಂದೇವಿ,
ಅಮ್ಮ ಮಗಳೇ,
ಆ ದುಷ್ಟ ಮಹೇಶನನ್ನು ಉಪಟಳ ಎಷ್ಟೆಂದು ಹೇಳಲಿ? ಆ ದುಷ್ಟ ಮಹೇಶನ ಸಂಹರಿಸಿ ನಾವು ರಕ್ಷಿಸಿದಾಗ ದೇವಿ ಮಾನಭಾವಿ.
ಅಮ್ಮ ಅಮರಾಧಿಪತಿಯಾದ ಅಪ್ಸರ ರಂಬೆ ಕೇಳು. ಆ ಕುಳ್ಳ ಮಯಚ್ಚನನ್ನ ಆ ನನ್ನ ಮುಕ್ಕಣ್ಣೆದರನ ತನ್ನ ಒಕ್ಕಲದೊಳಗೆ ನಿನ್ನ ಧ್ವಂಸ ಮಾಡಿಕೊಂಡಿರುವರೆ. ಓಹೋ ಓಹೋ, ಆ ಕಳ್ಳ ಕಪಟನಿಗೆ ಒಂದು ಗಳಿಗೆಯಲ್ಲಿ ನೋಡಿಕೊಳ್ಳುವೆನು. ಯಾತಕ್ಕೆ ಬಡಲೆ ರಂಬೆ ವಜ್ರದ ಗೊಂಬೆ.
ಆಯೇ ಅಮ್ಮ ಜಗಜ್ಜನನಿಯೇ, ಇನ್ನೇನು ಗತಿ ಮಾಡಲಿ? ಆಯೇ ಅಮ್ಮ ಜಗಜ್ಜನನಿಯೇ, ಆ ಸಚೀರಂಬ ಮೇನಕೆರಿಂದ ಆ ಮದಂಗ ಮಹಿಷಾಸುರನು ಪರಿಪರಿಯಿಂದ ಕಾಡುತ್ತಿರುವನು. ಆ ದುಷ್ಟ ಮಹೇಶನು ಸಂಹರಿಸಬೇಕಮ್ಮ ಮಾತೆ ಲೋಕಪತಿ.
ಏ ಮತ್ತೆ ನೀನು ಹೇಳುವ ಮಾತು ಇದಿತ್ತವಾಯಿತು, ಚಿಂತಿಸದಿರು. ಆ ತ್ರಿಮೂರ್ತಿಗಳು ಒಂದಾದರೂ ಮಾತನಾಡದೆ ಮೌನ ತಾಳಿ ಕೊಳುತ್ತಿರುವೇನು? ಕಾರಣವೇನು? ಅವರನ್ನು ವಿಚಾರಿಸುವೆ ಚಂದ್ರಮುಖಿ ಇಂದ್ರ ಸಚಿ. ಓಹೋ, ತ್ರಿಪುರಾರಿ ಮುರಾರಿ ಅಜ ಇಂದ್ರಾದಿಗಳೇ, ಅರಳಿದ ಕಮಲ ದೀಪೋತ್ಸವ ತ್ರಿನೇತ್ರದಲ್ಲಿ ರೋಚಾಗ್ರಣ ಕಿಡಿಗಳ ಕಾರು.
ಮುಂದಾದರೂ ಮಾತನಾಡದೆ ಮೌನ ತಾಳಿ ಕುಳಿತಿರುವ ಕಾರಣ ವಾಣಿ ಇನಾಲೋಲಿ ಕಬಲ ಮನೆ ನಿಮ್ಮ ಮನದಲ್ಲಿರುವ ಕಥೆಯರೆ ತ್ರಿಮೂರ್ತಿಗಳೇ, ದೇವಾನ ದೇವತೆಗಳೇ.
ಅಮ್ಮ ಜನನೇ, ಹರಿ ಅಚಂದ್ರ ಚಂದ್ರ ಸಾಂದ್ರ ಸೂರರ ಗರುಡ ಗಂಧರ್ವ ಕಿನ್ನೂರ ಕೆಂಪ ಋಷಿ ಅಷ್ಟ ದಿಕ್ಕಪಾಲಕರು ನೀಲಕಂಠ ನಿಮ್ಮನ್ನು ಸರಿಸಿದೆವು.
ಚಪ್ಪೆ
ದ್ರಾಕ್ಷಿಣ ದೀನ ಘೋಷವನ್ನು ಕೇಳಿ ನೀವು ಇಲ್ಲಿಗೆ ಆಗಮಿಸಿದ ಕಂಡು ಈ ರುಂಡ ಮಾಲನಿಗೆ ಎಷ್ಟು ಆನಂದವಾಗಿದೆ. ಬಲ್ಲೆಯ ಉದಯ ಮಂದಕ್ಕೆ ಹಿಂದಕ್ಕೆ ಮಯಸನೆಂಬ ಅಸುರನು ನನ್ನನ್ನು ಕುರಿತು ಉಗ್ರ ತಪಗೈದನು. ನಾನು ಅವನ ತಪಸ್ಸಿಗೆ ಮೆಚ್ಚಿ ಬೇಡಿದ ವರಗಳನ್ನು ಕೊಡಲು ಈಡಾಗಿದ್ದೇನೆ. ಆ ಧನುಜನು ಮಹಾಪರಾಕ್ರಮಿ ಪುರುಷ, ದೇವ ದಾನವ ಮಾನವ ಕ್ರಿಮಿಕೀಟ ಪಶು ಪಕ್ಷಿ ಮೊದಲಾದರಿಂದ ಮರಣವಾಗಬಾರದೆಂದು ವರಬೇಡಿಕೊಂಡನು. ವರಪ್ರದಾನ ಮಾಡಿ ಅನುಗ್ರಹಿಸಿದನು. ಕಾರಣ ಆ ದುರುಳನ ಮದಂದವನ್ನು ನನ್ನ ವರ ಪ್ರಭಾವದಿಂದ ಅಮರೇಂದ್ರ ದೇವನ ಸೂರರೆಲ್ಲ ಸೆರೆ ಹಾಕಿ ಮಾನ ಅಪಮಾನ ಮಾಡಿ ತ್ರಿಲೋಕಕ್ಕೆ ತಾನೇ ಏಕ ಚಕ್ರಪತಿ ಎಂದು ಮೆರೆಯುವನು. ಸೂರರ ಈ ಗೋಳನ್ನು ಕಂಡು ಮನಕರಗಿ ಅಂತಃಕರಣ ಕಾಯ ತಲ್ಲಣಿಸಿ ನಿಮ್ಮನ್ನು ಸರಿಸಿದೆವು. ಸಾವಿತ್ರಿ ಗಾಯತ್ರಿ, ಈ ಸತ್ಯದಲ್ಲಿ ಆ ಸುತ್ರರನ್ನು ಸಂಹಾರ ಮಾಡಿ ಸೂರರ ನಿಜ ಪದವಿಯನ್ನ ಕೊಟ್ಟು ಕಾಪಾಡು ಹೃದಯೇಶ್ವರಿ ಕೃಪಾಸಾಗರಿ.
ಆದಿಶಕ್ತಿಯೇ ವರದಾಂಗಳೆ, ಈ ದೇವತೆಗಳ ಮೊರೆಯನ್ನು ಕೇಳಿದೀಯ? ಆ ಕುನ್ನಿ ಮಹೇಶನು ಸಚಿ ರಂಭ ಮೇನಕಿರಿಯನ್ನು ಪರಿ ಪರಿ ಕಾಡಿಸಿರು. ಆ ಕುನ್ನಿ ಮಹೇಶನಿಗೆ ಸಂಹರಿಸಿ ನಿಜ ಪದವನ್ನು ಮಾತೆ ಲೋಕ ಪ್ರಖ್ಯಾತೆ.
ಆ ಹೇಮ ಜಗಜ್ಜನನಿ ಶಿವಶಕ್ತಿಯರೇ, ನಾನು ನಿಂತ ಲೋಲ ವೇದಗಳನ್ನು ಕಂಡು ಭೂಮಿಯನ್ನು ಚಾಪೆಯನ್ನು ಸುತ್ತಿಕೊಂಡು ಜಗದಲ್ಲಿ ಮುಳುಗಿದಂತ ನೀಚಾತ್ಮನ ಹಿರಣ್ಯವನು ಕ್ಷಣದಲ್ಲಿ ಸಂಹರಿಬೇಕಾದ್ರೆ ಎನ್ನ ತಾತ ಲಕ್ಷ್ಮೀಕಾಂತನ ಗತಿ ಮೀರಿಸೋದು. ಮತ್ತು ಯಾರ್ಯಾರಿಗೂ ವಶಬಲದಂತ ತಾರಕಾಸುರ ಮಕರಾಕ್ಷವನು ವಿದ್ಯುನ್ಮೇಲಿಂದ ತ್ರಿಪುರಾಸುರ ನಾಶ ಹೊಂದಬೇಕಾದ್ರೆ ಶ್ರೀ ಶಂಕರ ಸೂರ್ಯಚಂದ್ರನ ಗಾಲಿನಾಗಿ ಮಾಡಿ ಭೂಮಿಯನ್ನು ರಥನಾಗಿ ಮಾಡಿ ನಾಲ್ಕು ವೇದಗಳನ್ನು ಕುದುರೆಯಾಗಿ ಹೂಡಿ ಆದಿಶೇಷನನ್ನು ಕಡಿವಾಣ ಮಾಡಿ ಟೆಗಾರ ಬ್ರಹ್ಮನನ್ನು ಸಾರಥಿನಾಗಿ ಮಾಡಿ ಮತ್ತು ರಜತಾತಿಯನ್ನು ಬಿಲ್ಲಾಗಿ ಮತ್ತು ಆ ಹೇ ಅಮ್ಮ ಜಗಜ್ಜನನಿ.
ಆ ಹೇ ತ್ರಿಮೂರ್ತಿಗಳೇ,
ಜಲಸಾಧ್ಯವನ್ನು ಬಿಲ್ಲಾಗಿ ಮಾಡಿ ಮತ್ತು ವಿಷ್ಣುವನ್ನು ಬಾಣನಾಗಿ ಮಾಡಿ ಚಕಾರ ಮಾಡಲು ತ್ರಿಪುರಾಸುರ ನಾಶ ಹೊಂದಿದರು. ಅಂತ ಸರ್ವಶಕ್ತ ಪೀಠ ಇಲ್ಲದ ವರವನ್ನು ಕೊಟ್ಟು ದಾರಿ ಕಾಣದೆ ಮರಮರನೆ ಮರುಗುತ್ತಿರು ನೋಡಿ. ದೂರು ಜಗದಾಂಬೆ, ಈ ತ್ರಿಮೂರ್ತಿಗಳು ಮತ್ತು ಯಾವತ್ತು ದೇವತೆಗಳ ಸರ್ವಶಕ್ತಿಯನ್ನು ಧರಿಸಿ
ಶಬ್ಬಾಷ್!
ಆವೇಶ ಅವತಾರ ಮಾಡಿ ಆ ಅಸುರನ್ನು ನಿರ್ವಾಶ ಮಾಡಬೇಕಮ್ಮ. ಕಾಲಲೋಳಳೆ ಭದ್ರಕಾಳಿ.
ಆಯೇ ಅಮ್ಮ ತಾಯಿ ಚಾಮುಂಡೇಶ್ವರಿ, ಉಗ್ರನಾದ ಕ್ರೂರ ಮಹೇಶ, ಆ ಮದಾಂಧನನ್ನು ಕೊಂದು ಹಾಕಲು, ಆ ಮದಾಂಧನನ್ನು ಕೊಂದು ಹಾಕಲು ಇಂದು ನಾಳೆ ಎಂದಾಡುವ ನಿಮ್ಮ ನುಡಿಗಳು ಕೇಳಿ.
ದಶರಥನ ಕಂದ ಸೀತೆಯ ಕಳಕೊಂಡ ಕಾಡು ತುಳಿದ ರಾಮ ಹರಿಶ್ಚಂದ್ರ ರಾಜ್ಯ ಸುಡುಗಾಡ ಕಾಯ್ದ ಇದು ಎಂತ ನೇಮ? ಹರಿಹರ ಬ್ರಹ್ಮಾದಿಗಳಿಗೆ, ಹರಿಹರ ಬ್ರಹ್ಮಾದಿಗಳಿಗೆ ಬಿಟ್ಟಿಲ್ಲ ಪೂರ್ವ ಸಂಚಿತದ ಕರ್ಮ. ವಿಧಿಯಾಟ ಬಲ್ಲವರು ನಾತಾನೆ ದೇವಾ.
ಆಯೇ ಅಮ್ಮ ಜನನಿ,
ಅಪ್ಪ ಮಗನ ದೇವೇಂದ್ರರೇ,
ಒಂದೊಂದು ಯುಗದಂತೆ ಭಾಸವಾಗುತ್ತಿದೆ ತಾಯಿ.
ಶಬ್ಬಾಷ್!
ಅಮ್ಮ ಶಂಕರಿ ಮಹೇಶ್ವರಿ, ಆ ಭಯಂಕರನಾದ ಅಸುರರನ್ನು ನಾಶ ಮಾಡಿ ಯಾವತ್ತು ಅಸುರರನ್ನು ಪರಿಪಾಲಿಸಬೇಕಮ್ಮ ತಾಯಿ ಜಗನ್ಮಾಯಿ.
ಆ ಹೇ ಅಮ್ಮ ಜಗ ಜಗನಿ ಇಲ್ಲೆರಗತಿ ಮಾಡೈ. ಆ ಹೇ ಅಮ್ಮ ಜಗ ಜಗನಿ ಜಗನ್ಮಾತೆ, ಆ ದುಷ್ಟ ಆ ಕನ್ಯಾ ನಿನ್ನ ಕೊಲ್ಲುವ ತನಕ,
ಅಮ್ಮ ಮಗಳೇ,
ಶಬ್ಬಾಷ್!
ಕೊಲ್ಲುವ ತನಕ ನಾವು ಯಾವ ಕಡೆ ನಿಲ್ಲಬೇಕಮ್ಮ ತಾಯಿ ಜಗನ್ಮಾತೆ ಜಗನ್ದೇವಿ.
ಶಬ್ಬಾಷ್!
ಆ ಹೇ ಅಮ್ಮ ಜಗಜ್ಜನನಿಯೇ, ಇನ್ನೇನು ಗತಿ ಮಾಡಲಿ?
ಶಬ್ಬಾಷ್!
ಆ ಹೇ ಅಮ್ಮ ಸರ್ವಮಂಗಳೇ, ಹೇ ಅಮ್ಮ ಸರ್ವದೇವತೆಯೇ, ಶಕ್ತಿ ಶಕ್ತಿಯನ್ನು ಆ ತನುಜ ಮಹೇಶನು
ಅಮ್ಮ ಮಗಳೇ! ಶಬ್ಬಾಷ್! ಶಬ್ಬಾಷ್!
ಪರಿ ಪರಿಯಿಂದ ಗೋಳಾಸುರನು ಆ ದುಷ್ಟ ಮಹೇಶನು ಸಂಹರಿಸಿ ನಮ್ಮನ್ನು ರಕ್ಷಿಸಬೇಕು ಮಾತೆ ಲೋಕಪತಿ.
ಆ ಹೇ ಅಮ್ಮ ಜಗಜ್ಜನನೇ, ಪರಕ್ಕೆ ಪರವಸ್ತು ನೆನೆಸಿದ ಪರಾಂಬಿಕೆ ಕೇಳು. ಆ ಯಾವ ಅಸುರ ಮಯಸನ ಅಸಮ ವರಗಳ ನನ್ನಿಂದ ಪಡೆದ್ರಿಂದ ಅವನನ್ನು ಹಿಂಸಿಸಬೇಕಾದರೆ ನೀನಾದರೆ ಕಳವಳಗೊಂಡ ಕಾರಣ ನನ್ನ ಪರಮ ಭಕ್ತನಾದ ಶ್ರೀಕಾಯ ನೆನೆಸಿಕೊಂಡ ಆ ನಂದೇಶನೇ ಪರಮ ಪುರುಷ. ಪ್ರಸಾದವನ್ನು ಅಂಗೀಕರಿಸಿ ಹಸುವೇ ತಕ್ಷವಾಗದಂತೆ ಮಧುಪಾನ ಮಾಡಿ ವಜ್ರ ಕವಚಗಳನ್ನು ಧರಿಸಿ ನನ್ನ ತ್ರಿಶೂಲು ಡಮರು ದಂಡಧಾರಿ ಹಾಗೂ ಆ ವಿಷ್ಣುವಿಗೆ ನನ್ನಿಂದ ಪ್ರಸಾದಿಸಲ್ಪಟ್ಟ ಸುದರ್ಶನ ಚಕ್ರ ಸಹಿತ ಧಾರಣೆ ಮಾಡಿಕೊಳ್ಳ ಭೈರವೇ ಚತುರ್ಮುಖ ಬ್ರಹ್ಮನ ಕಮಂಡಲ ಕಪಾಲ ಅಷ್ಟ ದಿಕ್ಕ ಪಾಲಕರ ಎತ್ತೆಗಳಲ್ಲಿ ಸಷ್ಟಂತ್ರವಾದ ಖಡ್ಗ ಕಟರಿಗಳನ್ನು ಧರಿಸಿ ಸಮರದಲ್ಲಿ ಉತ್ತಮ ಸಮಯ ಬಂದಾಗ ಬ್ರಹ್ಮನನ್ನು ಸಂರಕ್ಷಣೆ ಸಮಯದಲ್ಲಿ, ವಿಷ್ಣುನನ್ನು ನಷ್ಟ ಸಮಯದಲ್ಲಿ ಲಯಕರ್ತನಾಗುವನು. ನನ್ನ ರೌದ್ರ ಕಾವ ದೇವರ ಅವತಾರ ಸ್ವರಿಸಿ ಸಂಗ್ರಹ ಮಾಡು ಅಮ್ಮ ಜನನಿ. ಆದರೆ ಆ ನೀಚ ಮಯಸನನ್ನು ಕ್ಷಣಗ್ರದಲ್ಲಿ ತಣಿ ಸಮನ ಮಾಡಿ ಪ್ರಾಣ ಹೀರು ದೇವಿ, ಇಲ್ಲ ಮೇಲೆ ವಿಳಂಬ ಮಾಡಬೇಡ ತಾಯಿ ಮಹಾಮಾಯಿ.
ಓಹೋ, ಹರಿಹರಿಯ ಚಂದ್ರಗಳಿದೆ, ನಿಮ್ಮ ಯಾವತ್ತು ಸರ್ವಶಕ್ತಿಯನ್ನು ತರಿಸಿ ಎನ್ನ ಕೋಪವು ಅದಕಮದಲ್ಲಿ ತುಂಬಿಕೊಂಡು ಎನ್ನ ಮನವು ಆ ಕಾಲ ಉಂಟಾಯಿತು.
ಹ ಹ ಹ ಹ
ಆ ಕಾಲ ಭೈರವ ರುದ್ರರಿಗೆ ಅಸುರವನ್ನು ಅವಲೋಕ ಮಾಡಬಾರದು.
ಹ
ಸರ್ವರುದ್ರವನ್ನು ಎನ್ನ ವಾಹನವಾಗಿ ಕಟೀರ ಸ್ವಾಧೀನ ಕೊಟ್ಟು ಆ ಹೇ ತ್ರಿಮೂರ್ತಿಗಳೇ,
ಹ ಹ ಅಮ್ಮ ಜನನಿ,
ನನ್ನ ಜನ ಶಾಂತತ್ವ ತಾಯೇ ಎಷ್ಟು ಮಯತ ರೂಪವನ್ನು ತರಿಸಿ ಮಹೇಶನ ಸಂಚರಿಸುವ ತಳದಲ್ಲಿ ಮೌನರಾಗಿ ಕುಳಿತಿರನು. ಮುಂದೆ ಹೆಸರನ್ನು ತಂಕೆ ನಡೆದಾಗ ಪೇಟೆಯ ತೇಟೆಯ ಮಂದಿ ವಸ್ತು ಎಕ್ಕರಣವಾಯಿತು. ಹೇ ದೇವಾನ ದೇವತೆಗಳ, ಆಕಾಶ ಮಾರ್ಗದಲ್ಲಿ ನೆತ್ತಿಕೊಂಡು ದೇವರಿಗೆ ದೈತ್ಯರಿಗೆ ನಡೆಯುವ ಪ್ರಸಂಗ ನಿರಕ್ಕತ್ರಿ. ಬಾಣ ಸಹಿತ ಪಾತ್ಪತನ 20 ಗಮನಿಸುತ್ತೇನೆ. ಶ್ರೀ ಮೂರ್ತಿಗಳಿರ ದೇವಾನ ದೇವತೆಗಳಿರ ಶುಭವಾಗಲಿ, ಮಂಗಲವಾಗಲಿ.